ಸರ್ ಸೀಸನ್ ಎಲ್ಲ ಸರ್ ಇಲ್ಲೇ ಇರ್ತಾರೆ, ಪರ್ಮನೆಂಟ್ ಇಲ್ಲೇ ಇರ್ತಾರೆ. ಸೀಸನ್ ಇಲ್ಲ,
ನೀವೇನೋ ಎಲ್ಲ ಉಲ್ಟಾ ಹೇಳ್ತೀರಲ್ರಿ, ಎಲ್ಲ ಉಲ್ಟಾ ಹೇಳಿಕತ್ತೀರಿ. ಇಲ್ಲ ಹೋಗ್ಬಿಡ್ತೀರ ಅಂತೀರಿ, ಏನದ?
ಸೀಸನ್ ಇರಲ್ಲ ಸರ್, ಇಲ್ಲೇ ಇರ್ತಾರೆ. ಇದು ವಡಗೇರಿ ತಾಲೂಕು ಬರ್ತದೆ.
ಏ ಹೌದಪ್ಪ, ನೀ ಎಲ್ಲ ಉಲ್ಟಾ ಹೇಳಿಕತ್ತೀಯಲ್ಲಂತ ಇವರು ಹೋಗ್ಬಿಡ್ತಾರಂತೀರ.
ಅಣ್ಣ, ಒಂದ್ ನಿಮಿಷ ಸರಿ.
ನೀವೇನ್ ಅವ್ರು ಇಲ್ಲೇ ಉಳ್- ಉಳ್ಕೊಂಡಿರೋರು, ನೀವು ಇಲ್ಲ ಏನ್ ಮಾತಾಡ್ತೀರಿ ನೀವು? ಹಾ? ಇಪ್ಪತ್ತು ವರ್ಷ ಮೇಲೆ ಆದ್ರೆ ನೀವು ಬಂದು ಇಲ್ಲಿ ಕೂತ್ಕೊಂಡು ಅವ್ರಿಗೆ ಮಾಡಿಸ್ಬೇಕಾಗ್ತದಲ್ಲ. ನೀವು ಆಧಾರ್ ಕಾರ್ಡ್ ಮಾಡಿಸ್ಬೇಕು, ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಬೇಕು ನೀವು.
ಯಾವ ಸಮಾಜ ಭೀಮಾಲಿ ಆಗ್ಬೇಕಂದ್ರೆ ಇಲ್ಲಿ ಹೊಸ್ತಿಗೆ ಮಾಡಕತ್ತೀವಿ.
ಆ, ಮತ್ತೆ ನೀವು ನೀವು ಮತ್ ನೀವೆಲ್ಲ ಗಲತ್ ಹೇಳಿಕತ್ತೀರಲ್ಲ, ತಪ್ಪೇ ಮಾಹಿತಿ ಕೊಡ್ಲಿಕತ್ತೀರಲ್ಲ ನನಗ.
ಇಲ್ಲ ಮೇಡಮ್, ಇದೆ ಮೇಡಮ್, ನಾನು ಕಲೆಕ್ಟ್ ಮಾಡಿದ್ದೀನಿ ಮೇಡಮ್.
ನೀ ತ- ನೀವು ತಪ್ಪು ಮಾಹಿತಿ ಯಾಕೆ ಕೊಡ್ಲಿಕತ್ತೀರಿ ನನಗೆ? ಆ ಅಲ್ಲ ನೀವು ಏ ಹಂಗಲ್ಲ, ಅವ್ರ ತಪ್ಪು ಮಾಹಿತಿ ನನಗ್ ಕೊಡ್ಬಾರ್ದಲ್ಲ ತಮ್ಮ.
ಸಮಸ್ಯೆ ಏನದಂದ್ರೆ ಮೇಡಮ್, ತೀರಾ ಬಾರ್ಡರ್ ಹತ್ತಲ್ರಿ, ಹಂಗಾಗಿ ಅವ್ರು ಕೇರ್ ಮಾಡ್ಯಾರ ಮೇಡಮ್. ಹ್ಞೂ ರೀ.
ಆ ಇಲ್ಲಿ ಮೀನ್ ಬಂದು ಹಿಡಿದು ಬಿಟ್ಟು ಓಡ್ಬಿಡ್ತಾರೆ ಅಂತಂದ್ರೆ ಏನ್ ಅರ್ಥ ಅಲ್ಲಿಗೆ? ಯಾಕೆ ಸೀಸನ್ ಅಲ್ಲಿ ಬಂದು ಯಾಕೆ ಹೋಗ್ತಾರ?
ಪರ್ಮನೆಂಟ್ ಆಗಿ ಇಲ್ಲೇ ಇರ್ತಾರೆ ಮೇಡಮ್.
ಹಾ, ಮತ್ತ ಅದು ಹೇಳ್ಬೇಕಲ್ಲ. ಹಾ, ಮತ್ತ
ಇವ್ರ ಮಗ ಒಬ್ಬವ್ರಿ, ಇವ್ರ ಮಗ ಒಬ್ಬವ. ನಾವೇ ಹಿಡ್ಕೊಂಡು ಆಂಬುಲೆನ್ಸ್ ಉಳಿಸಿವ್ರಿ ಅವ್ರು ದೊಡ್ಡವ್ರು.
ಎರಡ್ ಲಕ್ಷ ರೀ ಉಳ್ತಿದ್ದಿಲ್ರಿ ಮಗ ಅಂತ ನಮ್ ದೊಡ್ಡ ಡಾಕ್ಟರ್ದು ಪುಣ್ಯ.
ಹ್ಮ್ ಇವ್ರ ಮಗ ಒಬ್ಬರು ನರಸಪ್ಪ ಅಂತ ಹೇಳಿ, ಇವನು ದೊಡ್ಡ ಹುಡುಗ, ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಹುಡುಗ.
ಮನೆ ಈಕಿನ ಮಗನವ್ರಿ ಅವ್ರದ್ದು ಆತಂದ ನಂಗೆ ರೀ.
ನೀವು ನೀವು ಇಲ್ಲೇ ಇರ್ತೀರ ತಾನೇ?
ನಾವ್ ಇಲ್ಲಿ ಇದ್ದೀವ್ರಿ ಇಪ್ಪತ್ತು ವರ್ಷ ಮೇಲೆ ಐತ್ರಿ.
ಕಾಯಂ ಮೇಡಮ್ ಇಲ್ಲೇ ಆಯ್ತೀರಿ.
ಹಾ, ಕಿತ್ತಾದ್ರಿ ಹೊಳಿ ಬರೋಣ ಬಂಡಿ ಮೇಲೆ ಇರ್ತೀವ್ರಿ. ನಾನ್ ತಂದಲ್ಲಿ ಗುಡ್ಸ್ಲಾಕದು ಹಿಂಗ್ ಮಾಡಕತ್ತೀವ್ರಿ.
ಮತ್ತ ಮತ್ತ ಅವ್ರು ಸುಳ್ಳು ಹೇಳಿಕತ್ತಾರ
ಅನಕಸುಗೂರ್ದಾಗ ಯಾರು ಇರ್ತಾರೆ ಮತ್ತೆ?
ಅನ್ಸುಬ್ದಾಗ ಅವ್ರು ಬೇರೆ ಇರ್ರಿ ನಮ್ಮ ಮಂದಿ.
ಆಧಾರ್ ಕಾರ್ಡ್ ಎಲ್ಲ ಇಲ್ಲಿದ ಅಲ್ಲಿದ.
ಅವ್ರ ಅವ್ರ ಅವ್ರು ಹೇಳಿಕತ್ತಾರೆ, ಇವ್ರು ಇಲ್ಲಿ ಇರೋದಿಲ್ಲ, ಬರ್ತಾರೆ, ಮೀನ್ ಹಿಡಿತಾರ,
ಆಧಾರ್ ಕಾರ್ಡ್ ಇದಾವಲ್ಲ.
ಅಲ್ಲಿನೇ
ಹೋಗ್ಬಿಡ್ತಾರ ಅಂತ.
ಇಲ್ಲಿ ಯಾರು ನಾವು ಹೋಗ್ತೀವ್ರಿ, ಕೇಳ್ ನೋಡ್ರಿ, ಇಲ್ಲೆಲ್ಲ ಹಳ್ಳಿಗಳಿಗೆ ಕೇಳ್ ನೋಡ್ರಿ.
ಮತ್ತೆ ತಪ್ಪು ಮಾಹಿತಿ ಕೊಡ್ತೀರಲ್ರಿ ನೀವು. ಆ
ಹಳೆ ದಂಡಿಗೆ ಎಲ್ಲಾ ಕಡೆಗೆ ಇರ್ತಾರೆ ಮೇಡಮ್ ಮೀನುಗಾರರು.
ಹೌದಪ್ಪ.
ಅವರು ಕನ್ಸಲ್ಟ್ ಮಾಡಿದ್ರೆ ಇಲ್ಲಿಯವ್ರನ್ನ ಕನ್ಸಲ್ಟ್ ಮಾಡಿಲ್ರಿ, ಅಲ್ಲೇ ಅಷ್ಟೇ ಮಾಡ್ಯಾರ ಅವ್ರು.
ಯಾರು?
ಅಲ್ಲೇ ಅಲ್ಲಿ ಅಷ್ಟೇ ಯಾರು ಅಂತ ತಿಳ್ಕೊಂಡಾರ ಅವ್ರು. ಇಲ್ಲಿ ಗೊತ್ತಿಲ್ರಿ ಅವ್ರು.
ನಮ್ಮೂರು ಒಳಿದಂಡಿಗೆ ಎಪ್ಪತ್ತು ಜೋಪಡಿ ಅವ ಮೇಡಮ್.
ಹೊಳೆ ದಂಡಿಗೆ ಎಲ್ಲಾ ಕಡೆಗೆ ಅದಾವ್ರಿ ಮೇಡಮ್.
ಮೇಡಮ್ ನಮ್ಮೂರು ಒಳಿದಂಡಿಗೆ ಎಪ್ಪತ್ತು ಜೋಡಿ ಜೋಪ್ ಜೋಪಡಿ ಅವ ಮೇಡಮ್. ಅವ್ರದ್ದು ಹಂಗೆ ಮೇಡಮ್, ಶಾಲೆ ಪ್ರಾಬ್ಲಮ್ ಅದ. ಲಾಸ್ಟ್ ಅಲ್ಲಿ ಹೋಗೋಣ ಮೇಡಮ್.
ಇದೆಲ್ಲ ಇರ್ತಾರೆ ಮೇಡಮ್, ಇದೆಲ್ಲ ಟೋಟಲಿ.
ಆ ಎಲ್ಲ ಹೆಣ್ಮಕ್ಳು, ತಾಯಂದಿರ ಮಕ್ಳು ಇರೋರ್ನೆಲ್ಲ ಕರೀ.
ಬಾ ಹಾಂ ಸರ್.
ಎಲ್ಲ ಇಲ್ಲಿ ಬರ್ರಿ. ಬಾ ತಂಗಿ. ಏ ಅವ್ವ,
ಸ್ವಲ್ಪ ಎಲ್ಲ ಹಿಂದೆ ಹಿಂದೆ ಬರ್ರಿ.
ಏನಮ್ಮ, ನೆನಪಿದೀನ? ಅಲ್ಲಿ ಗ್ಯಾರಂಟಿ ಕಾರ್ಡ್ ಎಲ್ಲ ಕೊಟ್ಟಿದ್ನಲ್ಲ, ಎರಡೆರಡು ಸಾವಿರ ರೂಪಾಯಿ ರೊಕ್ಕದ ಕಾರ್ಡ್ ಅಲ್ಲೆಲ್ಲ ಬಂದು ಹಾ?
ತಾಯಿ ಬಾಮ್ಮ ಇಲ್ಲಿ. ನಿಮ್ ನಿಮ್ಗೆಲ್ಲ ವೋಟರ್ ಕಾರ್ಡ್ ಐತಾ? ವೋಟ್ ವೋಟ್ ಹಾಕ್ತೀರಾ? ಕಾರ್ಡ್ ಐತಾ? ಬಿ ಪಿ ಎಲ್ ಕಾರ್ಡ್ ಐತಾ?
ಹಾ,
ರೇಷನ್ ಕಾರ್ಡ್ ಐತೆ. ಆ, ಸರ್ಕಾರದಿಂದ ನಿಮ್ಗೆ ಏನೇನ್ ಬರುತ್ತೆ?
ನಮ್ಗೆ ಏನಿಲ್ರಿ, ಅವ್ರು ಎರಡು ಸಾವಿರ ರೊಕ್ಕ ಬರ್ತದೆ.
ಬರ್ತದಲ್ಲ, ಎರಡ್ ಸಾವಿರ ರೊಕ್ಕ ಬರ್ತದ, ಮತ್ತಿನ್ನೇನ್ ಬರಲ್ಲ?
ಏನು ಬರೋದಿಲ್ಲ.
ನಿಮ್ಗೆ ಮಗಳ, ತಂಗಿ?
ಮಗ ರೀ.
ಮಗ.
ಮೂರು ಗಂಡು ಮಕ್ಕಳು ಅದ.
ಮೂರು ಗಂಡು ಮಕ್ಕಳದ. ಮನೆಯವರೆಲ್ಲಾರ?
ಮನೆಯವ್ರು ಇಲ್ಲಿ.
ಆ?
ಮನೆ ಇಲ್ರಿ, ಇದೇ ಜೋಪಡಿ ರೀ.
ಇದು ಇದು ಏನ್ ಮಗು ತಾಯಿ?
ಇವ್ರು ಅಲ್ಲಿ ಅದಾರ.
ಅಲ್ಲ, ಹೆಣ್ಮಗುನ ಗಂಡ್ಮಗು?
ಹೆಣ್ಮಗು, ಹೆಣ್ಮಗು.
ಆಯ್ತಾಯ್ತು ಆಯ್ತು, ಅಳ್ಬೇಡ.
Sir, Aadhaar card, ration card sir, voting list sir.
ಒಂದ್ ನಿಮಿಷ.
ಸ್ವಲ್ಪ ಹಿಂದಕ್ಕೆ ಸರ್, ಸರ್ ನಿಮ್ಮ ಮಂದಿಗೆ ಸರ್, ಅದು ಕೂಡ್ಲಿ ನಿಮ್ಮ ಮಂದಿ ಸರ್ ತಿಂದ.
ಬಲಿ ಹಾಕಿ ಬಲಿ ಹಾಕಿ ಹಾವು ಬರ್ತಾವಂತ.
ಮೀನು ಬಲಿ ಮೇಡಮ್.
ಸುತ್ತ ಹಾಕಿವ್ರಿ, ಹಾವು ಬರ್ತಾವಂತ.
ಬಲೆ ಬಲೆ.
ಅವ್ ಬಲಿ ಸುತ್ತ ಹಾಕ್ತೀವಿ, ಹಾವು ಬರ್ತಾವಂತ. ಈಗ ಎರಡು ಸರ್ತಿ ಕಡ್ದು ನೋಡಿದ್ರಿ, ದಿನ ಎರಡು ಮೂರು ಬರ್ತಾವ.
ಆ ಮಗುನ ಎತ್ಕೊಂಡು.
ಏ ಜಿಂಗ, ತೂ ಊಟೆ, ತೂ ಊಟೆ, ಏ ಊಟೆ ತೂ.
ಇಲ್ಲ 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 ಇಲ್ಲ.
ಸರ್ಕಾರದಿಂದ ಅವ್ರಿಗೆ ಏನೇನ್ ಬರುತ್ತೆ?
ಆಕ್ಚುಲಿ ಫಿಶರೀಸ್ ಕೋಆಪರೇಟಿವ್ ಸೊಸೈಟಿ ಇದೆ ಮೇಡಮ್, ಅನಕ್ ಸುಗೂರು ಫಿಶರೀಸ್ ಕೋಆಪರೇಟಿವ್. ಅನಕ್ ಸುಗೂರು ಫಿಶರೀಸ್ ಕೋಆಪರೇಟಿವ್ ಸೊಸೈಟಿ ಇದೆ. ಅದಕ್ಕೆ ನೂರ ತೊಂಬತ್ಮೂರು ಜನ ಸದಸ್ಯರಿದ್ದಾರೆ. ಸೊ ಅವರಿಗೆ ನಾವು ಸರ್ಕಾರದ ವತಿಯಿಂದ ಏನಿದೆ ಅಂದರೆ, ಯಾವ್ದು ಅವರು ಸೊಸೈಟಿ ಕಾರ್ಯವ್ಯಾಪ್ತಿಯಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಜಲಸಂಪನ್ಮೂಲ ಗೌರ್ಮೆಂಟ್ ಒಂದು ಲೀಸ್ ಫಿಕ್ಸ್ ಮಾಡಿದೆ ಮೇಡಮ್. ಆ ಇದರ ಪ್ರಕಾರ ನಾವು ಅವರಿಗೆ ಕೃಷ್ಣಾ ನದಿ ಮರ್ಕಲ್ನಿಂದ ಸಂಗಮ್ವರೆಗೂ ಸೆವೆಂಟಿ ಕಿಲೋಮೀಟರ್ಸ್ ಬರುತ್ತೆ ಮೇಡಮ್. ಸೆವೆಂಟಿ ಕಿಲೋಮೀಟರ್ಸ್ ಅವ್ರಿಗೆ ಕೊಡ್ತೀವಿ. ಅಂದರೆ ಎಂಟೈರ್ ಅಂದರೆ ಲೀಸ್ಗೆ ಅವ್ರಿಗೆ ಕೊಡ್ತೀವಿ ಮೇಡಮ್. ಅಂದರೆ ಎಂಟೈರ್ ಸ್ಟ್ರೆಚಲ್ಲಿ ಫಿಶರಿ ರೈಟ್ಸ್ ಅವ್ರಿಗೆ ಅವ್ರಿಗೆ ಕೊಡ್ತೀವಿ ಮೇಡಮ್. ಆ್ಯಕ್ಚುಲಿ ಅದು ಟೆಂಡರ್ ಆದರೆ ಜಾಸ್ತಿ ಇದರಲ್ಲಿ ಹೋಗುತ್ತೆ. ಬಟ್ ಸರ್ಕಾರ ಏನಂದ್ರೆ ಇವರು ವೃತ್ತಿ ಮಾಡ್ಕೊಂತಿಂದ ಬಂದಿರೋದ್ರಿಂದ ಅವ್ರ ವೃತ್ತಿಗೆ ಬೆಲೆ ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಲಿಮಿಟೆಡ್ ಇದನ್ನ ಮಾಡಿ.
ಅವರು ಮೀನು ಮಾಡ್ಕೊ ಇದು ಮಾಡ್ಕೊಂಡು ಅವ್ರ ಜೀವನ ನಡೆಸ್ಬೋದು. ಮತ್ತೇನಿದೆ?
ಅದ್ರ ಜೊತೆಗೆ ನಾವು ಆಕ್ಚುಲಿ ಹೌಸಿಂಗ್ ಸ್ಕೀಮಲ್ಲಿ ಮನೆಗಳು ಕೊಟ್ಟಿದ್ದೀವಿ ಮೇಡಮ್. ಅದು ಪಂಚಾಯತಿಯಲ್ಲಿ ಅನೆಕ್ಸುಗೂರು ಗ್ರಾಮದಲ್ಲಿ ನೂರ ಐದು ಜೋಡಿ ಮನೆಗಳು ಆಗಿದೆ ಮೇಡಮ್. ಅದಾದ ನಂತರ ಒಂದು ಇಪ್ಪತ್ತೈದು ಮನೆಗಳು ಕೂಡ ಕೊಟ್ಟಿದ್ವಿ. ಅಂದರೆ ಎಷ್ಟು ಸದಸ್ಯರಿದ್ರೆ ಅಷ್ಟು ಸದಸ್ಯರು ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದಾರೆ. ನಂತರ ಫ್ಯಾಮಿಲೀಸ್ಗಳು ಜಾಸ್ತಿ ಆಗ್ತಿದ್ದಂಗೆ ಕೆಲವರು ಯಾರು ಅಂದರೆ ಜಾಗ ಇದ್ದವರಿಗೆ ನಾವು ಮನೆಗಳು ಕೊಡ್ತೀವಿ. ಇಲ್ಲಿ ಇದರದ್ದು ಪ್ರಾಬ್ಲಮ್ ಏನಿದೆ ಅಂದರೆ ಇಲ್ಲಿ ಅವರು ಅಲ್ಲಿ ಮೂಲ ಅಲ್ಲಿ ಮೇಡಮ್ ಅನಕ್ಸುಗೂರು, ಬಟ್ ಇಲ್ಲಿ ನಾವು ಈ ನದಿದು ಇದನ್ನು ಕೊಟ್ಟಿರೋದ್ರಿಂದ ಇಲ್ಲಿ ಸ್ವಲ್ಪ ನಮಗೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆದಾಗಿಂದ ನೀರು ನಿಲ್ತಾ ಇದೆ ಇಲ್ಲಿ. ಸೊ ಹಾಗಾಗಿ ಅವ್ರಿಗೆ ಫಿಶರೀಸ್ ಮಾಡಲಿಕ್ಕೆ ಇಲ್ಲಿ ಅನುಕೂಲ ಇದೆ ಅಂತ ಇಲ್ಲಿ ಬಂದು ಅವರು ಇದು ಇಲ್ಲಿ
ವಾಸ ಮಾಡ್ತಾರೆ.
ಸುಮಾರು ಇಪ್ಪತ್ತು ವರ್ಷದಿಂದ ವಾಸ ಮಾಡ್ತಾರೆ.
ಹಾಂ ಮೇಡಮ್, ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಈಗ ಏನಿದೆ ಬೇರೆ ಇತರೆ ಸೌಲಭ್ಯಗಳು ಕೂಡ ನಾವು ಏನಂದ್ರೆ ಈಗ ಬಲೆ ಕೊಡ್ತೀವಿ ಮೇಡಮ್. ಅಂದರೆ ನಮ್ಮದು ಏನಿದೆ ಡಿಪಾರ್ಟ್ಮೆಂಟ್ಗೆ ಎಷ್ಟು ಟಾರ್ಗೆಟ್ ಬರುತ್ತೆ ಅಷ್ಟರಲ್ಲಿ ನಾವು ಎಂಟೈರ್ ಜಿಲ್ಲೆನಲ್ಲಿ ಏನಿದೆ
ಈಗ ಇವರಿಗೆ ಮನೆ ಕೊಡುವಂಥದ್ದು ಏನು?
ಅಂದರೆ ಅವ್ರಿಗೆ ಜಾಗ ಇದ್ದರೆ ನಾವು ಕೊಡ್ಲಿಕ್ಕೆ ಬರುತ್ತೆ. ಅಂದರೆ ಡಿಪಾರ್ಟ್ಮೆಂಟಿಂದ ನಮಗೆ ಅವರ ಜಾಗ ಹೊಂದಿದ್ದರೆ ಅವ್ರ ಹೆಸರಲ್ಲಿ ಸ್ವಂತ ಜಾಗ ಇದ್ದರೆ ಬೆನಿಫಿಷರಿ ಅವರಿಗೆ ನಾವು ಮನೆ ಬರುತ್ತೆ. ಅಂದರೆ ನಮ್ಮದು ವಿಧಾನಸಭಾ ಕ್ಷೇತ್ರಕ್ಕೆ ಸರ್ಕಾರದಿಂದ ಒಂದಿಷ್ಟು ಗುರಿ ಕೊಡ್ತಾರೆ ಮೇಡಮ್, ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ.
ನಿಮಗೆ ಸ್ವಂತ ಜಾಗ ಇಲ್ಲ?
ನಮ್ಮಲ್ಲಿ ಅಂದರೆ ಜಾಗ ಕೊಡ್ತಕ್ಕಂಥದ್ದು ಇಲ್ಲ ಮೇಡಮ್. ಅವ್ರದ್ದು ಸ್ವಂತ ಜಾಗ ಇದ್ದರೆ ನಾವು ಮನೆ ಕೊಡ್ತೀವಿ. ಈಗ ಹೌದು ಮೇಡಮ್, ಹೌದು.
ಫಿಶರಿಯಿಂದ.
ಅದು ಈಗ ಬೇರೆ ಆಶ್ರಯ ಹೆಂಗಿದೆ ಮೇಡಮ್ ಅದೇ ಥರನೇ ಒನ್ ಟ್ವೆಂಟಿ ಒನ್ ಫಿಫ್ಟಿ ಅಂದರೆ ಒನ್ ಟ್ವೆಂಟಿ ಜನರಲ್ಗೆ one fifty S C S T.
Madam ಇವರು ಬಲಿ ಹಾಕಿದವರಿಗೆ ಬಲಿ ಕೊಡ್ತೀವಿ, ಬೋಟ್ ಕೊಡ್ತೀವಿ ಅಂತ ಹೇಳಿದ್ರು ಮೇಡಮ್. ಎಲ್ಲ ಎಜುಕೇಟೆಡ್ ಇಲ್ಲ ಇವರು. ಪಾಪ ನಾನು ಮೀನು ತರಕಲ್ಲಿ ಹೋಗ್ತಿದ್ದಲ್ಲ ಮೇಡಮ್, ಎಂಬತ್ತು ರೂಪಾಯಿ ಕೆ ಜಿ ಬೆಂಗಳೂರಾಗ ಒಂದು ಮೀನು ಎಂಬತ್ತು ರೂಪಾಯಿ ತೊಗೋತಾರೆ. ಅವ್ರ ಪಾಪ ಎಂಬತ್ತು ರೂಪಾಯಿ ಕೆ ಜಿ ಮಾರ್ತಾರೆ. ಅವ್ರಿಗೆ ಅರ್ಜಿ ಹಾಕೋದೇ ಗೊತ್ತಿಲ್ಲ ಮೇಡಮ್. ಅರ್ಜಿ ಹಾಕೋದು ತಲುಪೇದಿಲ್ಲ ಮೇಡಮ್. ಅದು ಯಾರೋ ನಡಬರ್ ಮಧ್ಯವರ್ತಿ ತೊಗೊಂತಾರೆ ಮೇಡಮ್, ಇವ್ರಿಗೆ ಮುಟ್ತಾ ಇಲ್ಲ.
ನೀವು ಬಂದು ಇವ್ರನ್ನೆಲ್ಲ ಉದ್ದೇಶಿಸಿ ಮಾತಾಡಿಸಿ ಇವ್ರಿಗೆಲ್ಲ ಅರಿವು ಕೊಟ್ಟು ಇವ್ರನ್ನೆಲ್ಲ ಅಪ್ಲಿಕೇಶನ್ ಹೆಂಗ್ ಹಾಕ್ಬೇಕು ಒಂದಿನ ನಿಂತ್ಕೊಂಡು ಅದೇ ಸಲುವಾಗಿ ಅವರಿಗೆಲ್ಲ ಮಾಡಲ್ವಾ?
ಮಾಡಿದ್ವಿ ಮೇಡಮ್, ಅದನ್ನು ಮಾಡಿದ್ವಿ. ಕೇಳಿ ಮೇಡಮ್, ಕೋಆಪರೇಟಿವ್ ಸೊಸೈಟಿ ಸೆಕ್ರೆಟರಿ ಇದ್ದಾರೆ ಅವರೇ, ಅವ್ರಿಗೆ ಕೇಳಿ.
ಇಲ್ಲಿ ಎಷ್ಟು ಜನಕ್ಕೆ ಬಲಿ ಕೊಟ್ಟಿದಾರಮ್ಮ? ಯಾರ್ಯಾರು ತಗೊಂಡ್ರು? ಒಂದ
ಏನಿದೆ ಸರ್, ಪ್ರತಿ ವರ್ಷ ನಮಗೆ ಲಿಮಿಟೆಡ್ ಟಾರ್ಗೆಟ್
ಅರ್ಧ ಯಾರ ಹೆಸರು ಕೊಡ್ತಾರಂದ್ರ ಅವ್ರಿಗೆ ಕೊಡ್ತಾರೆ, ಯಾರ ಹೆಸರು ಇರಂಗಿಲ್ಲ
ಮೇಡಮ್. ಈಗ ಅಲ್ಲೇನಿದೆ ಅಂದ್ರೆ ನಮಗೆ ಜಿಲ್ಲೆಗೆ ಮೂವತ್ತು ನಲವತ್ತು ಟಾರ್ಗೆಟ್ ಬರ್ತದೆ ಅದು ವರ್ಷಕ್ಕೆ. ಎಂಟೈರ್ ನಾವು ಜಿಲ್ಲೆನಲ್ಲಿ ಎಂಟು ಕೋಆಪರೇಟಿವ್ ಸೊಸೈಟಿಗಳಿದೆ, ಎಲ್ಲರಿಗೂ ನಾವು ಸಮಾನವಾಗಿ ಅಂದ್ರೆ ತಾಲೂಕುವಾರು ಗುರಿಗಳನ್ನು ಸರಿಯಾಗಿ ಹಂಚಿ ಅದರ ಪ್ರಕಾರ ಕೊಡ್ತೀವಿ ಮೇಡಮ್. ಈ ವರ್ಷ ಕೂಡ ನಾವು beneficiary selection N I C ಮುಖಾಂತರ ಆನ್ಲೈನ್.
ಫಿಶರ್ಮ್ಯಾನ್ ಹೆಣ್ಣು ಮಗಳಿಗೆ ಏನಾದ್ರು ಪ್ರತ್ಯೇಕವಾಗಿ ನಿಮ್ಮಲ್ಲಿ?
ಇಲ್ಲ ಮೇಡಮ್, ಪ್ರತ್ಯೇಕವಾಗಿ ಹೆಣ್ಮಕ್ಳಿಗೆ ಅಂತ ಏನು ಏನು ಯೋಜನೆಗಳಿಲ್ಲ. ಆಮೇಲೆ ನಾವು ಅವರಿಗೆ ಇದು ಜಿ ಎ ಎಸ್ ಇದೆ ಮೇಡಮ್, ಸೆಂಟ್ರಲ್
ಹೆಂಗ್ ಫಾಲೋ ಮಾಡ್ತೀರಾ? ಅಲ್ಲಿ ಇನ್ಸ್ಪೆಕ್ಟರ್ಗೆ ಹೇಳ್ತೀರಾ, ಎಸ್ ಪಿಗೆ ಹೇಳ್ಬೇಕಾ? ಯಾವ್ರಮ್ಮ? ಅಂದ್ರೆ ನಮ್ಮ ಇದಕ್ಕೆ ಬರುತ್ತೆ. ಅವ್ರ ಗಂಡ ಇನ್ನೊಂದು ಮದುವೆ ಮಾಡ್ಕೊಂಡಿದ್ದಾನಂತೆ. ಸೊ ತಿನ್ ನಾಲ್ಕು ಮಕ್ಕಳಿದಾವಂತೆ, ಅದಕ್ಕೆ ಉಣಕ್ಕೆ ತಿನ್ಲಿಕ್ಕೆ ಏನೂ ಇಲ್ಲದೆ, ಡೈವರ್ಸ್ ಗಿವರ್ಸ್ ಏನೂ ಇಲ್ಲ, ಇನ್ನೊಂದು ಮದುವೆ ಮಾಡ್ಕೊಂಡು ಬಂದು
ಮಾಡಿರ್ಬೇಕು ಮೇಡಮ್. ಕೇಸ್ ಆಗಿದೆಲ್ಲಮ್ಮ?
ಕೇಸ್ ಮಾಡ್ತೀವ್ರಿ, ತೆಗದ್ರ ಮತ್ ನಾಲ್ಕು ಮಕ್ಳು ಮೇಲೆ ಯಾಕೆನೆ ಎಲ್ಲ ಮಾಡ್ಯಾರ್ರಿ ನಮ್ಮ ಮೇಲೆ ಕೇಸ್.
ಆಮೇಲೆ ಇನ್ನೊಂದು ಸರ್,
ಏನು ಆಕ್ಷನ್ ತಗೊಂಡಿಲ್ಲ. ಶಾಸಕರಿಗೆ ಹೇಳಿದೀವಿ, ವೆಂಕಟಪ್ಪ ನಾಯ್ಕ ಸಾಹೇಬರು ಮಾಡ್ತೀವಿ ಅಂತ ಹೇಳಿದ್ರು, ಅವ್ರು ಡೆತ್ ಆದರು. ಈಗ ನಾನು ಅದಕ್ಕೆ ಇದು ಮಾಡಿದ್ದೆ.
ಈಗ ಆ ಕೇಸ್ನ ಹ್ಯಾಂಡಲ್ ಮಾಡಿ ಏನು ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅದನ್ನೆಲ್ಲ ಕರೆಕ್ಟ್ ಮಾಡಿ ನನಗೆ ಫಾಲೋ ಅಪ್ ಮಾಡಿ ನನಗೆ ಹೇಳ್ರಿ, ಆಯ್ತಾ?
ಹೌದು ಪಾಪ, ನಾಲ್ಕು ಮಕ್ಕಳು ಸರ್.
ಹಾಂ,
ನಮಗ ಒಟ್ಟ ಭಾಳ ತ್ರಾಸ ಆದ್ರಿ, ಆಪರೇಷನ್ ಆಗ್ಯದ್ರಿ. ನಾ ಒಬ್ಬಾಕಿನ ದುಡಿಯಾಕಿ ತಂದು ಹಾಕೋದಾಗಲ್ಲ.
ನಾಲ್ಕು ಮಕ್ಕಳು ಮೇಡಮ್, ನಾಲ್ಕು ಮಕ್ಕಳು.
ಒಂದ್ ಮಗಳು ಆಡ್ರಿ. ಈಗ ಹಾ ಬರ್ತದ್ರಿ, ಅದ್ರ ಮೇಲೆ ಬದುಕಾಕತ್ತೀವ್ರಿ.
ಗೃಹಲಕ್ಷ್ಮಿ ಬರುತ್ತಮ್ಮ?
ದುಡಿಯೋದು ಈಟ್ ಅದು ಈಟ್ ಮಾಡ್ತೀವಿ. ಈಗ ಹೊಟ್ಲೆದಾಳ್ರಿ ಮಗಳು, ಗಂಡ ಮಂದಿನ ಬಂದಾಳ. ಈಗ ಭಾಳ ತ್ರಾಸ ಆದ್ರಿ ನಮ್ಗೆ.
ಮದುವೆ ಮಾಡ್ಯಾವ್ರಿ ಮೊನ್ನೆ.
ಅಣ್ಣದೇರ ನೋಡ್ತಾರ್ರಿ, ನಮ್ಮ ಅಪ್ಪನ ತೀರ್ಕಂದನ್.
ಆಯ್ತು ತಂಗಿ, ಅಳ್ಬೇಡ.
ಭಾಳ ತ್ರಾಸ ಆತ್ರಿ. ನಾಲ್ಕು ಮಕ್ಳನ್ ತಂದು ಹೆಂಗ್ ಬದುಕನ್? ಒಬ್ಬನೇ ಮಗ ರೀ ಇವ, ಮೂರು ಹೆಣ್ಮಕ್ಳು ರೀ.
ನೋಡಿ,
ಅಷ್ಟು ವನವಾಸ ಆತ್ರಿ ನಮ್ಗ. ತವ್ರ ಮನೇಲಿಂದ ಬದುಕಾಕತ್ತೇನ್ರಿ. ಮಕ್ಳು ಬರ್ತಾವ್ರಿ, ಹೊರ್ಗಳು ಮುರ್ಕೊಂಡ್ ಹೋಗ್ತಾರ್ರಿ. ಗಂಡ ಇಲ್ಲಮ್ಮ, ಹೆಂಗ ಇಂಥ ಮಂದಿಗೆ ಹೆಂಗ್ ಮಾಡ್ಕೋಬೇಕು
ನಾ ನಾ ಮಾತಾ ಮಾತಾಡಿಸ್ತೀನಿ ನಾನು.
ಸ್ವಲ್ಪ ಅದನ್ನು ದಯಮಾಡಿ ಸ್ವಲ್ಪ ನೋಡ್ರಿ
ಅಂತಾರ್ರಿ. ಹೆಂಗಂತ ದಯಮಾಡಿ ನಮ್ಗೆ ನ್ಯಾಯ ಕೊಡಿಸ್ರಿ ಸಾಕ್ರಿ.
ಆಯಿತು ಆಯ್ತು ಆಯ್ತು, ಮಾಡ್ರಿ.
ಮೇಡಮ್.
ಈಗ ನಮ್ಮ ಡಿ ಎಚ್ ಒ ಎಲ್ಲರ ಹೇಳ್ರಿ, ಈಗ ಎಲ್ಲರಿಗೂ ನೀವೇನು ಏನೇನು ಬದಲಾವಣೆ ತರ್ತೀರಿ ಅನ್ನೋದು ಹೇಳ್ರಿ.
ಈಗ ಇಲ್ಲಿ ಡಾಕ್ಟರ್ಸು ಇದ್ದಿಲ್ಲ. ಈ ತಡಿಬಿಡಿಯಿಂದ ಒಬ್ಬ ಡಾಕ್ಟರ್ ಹಾಕಿದ್ದೀವಿ. ಸದ್ಯಕ್ಕೆ ಅವರು ಡಾಕ್ಟರ್ ಇಂದ ವಾರಕ್ಕೆ ಎರಡು ದಿವಸ ಬಂದು ನೋಡ್ತಾ ಇದ್ದಾರೆ ಸ್ಟಾಫ್ನ.
ವಾರಕ್ಕೆ ಎರಡು ದಿವಸ ಬಂದವರ?
ಹೌದು ಮೇಡಮ್. ಈಗ ಈಗ
Where is he? Doctor ಕರೀರಿ. He told is there full time.
he's he's there, madam, right now, but actually he has to look
He sir is telling you are coming two days. You are telling you are coming every day.
actually he no madam, actually he has to look after Tadibidi also.
ಅಂದ್ರೆ ನೀನ್ ಸುಳ್ಳು ಹೇಳ್ತಾ ಇದೀಯಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲ. ಈಗ
What is this happening? You can't lie me, right? First what did you say? I am coming every day nine thirty and leaving four thirty. Now sir is telling two days. Now you telling whatever day is putting. What does it mean? That means no doctor only here.
Madam, actually the no
ಇಪ್ಪತ್ತೈದು ಹಳ್ಳಿಗೆ ಒಂದು ಡಾಕ್ಟರ್ ಇಲ್ಲ ಇಲ್ಲಿ. It is not a good sign
no nobody is coming here, madam. We have posted so many people, nobody is coming here.
sir. ನೀವು ಆ ಥರ ಎಲ್ಲ ರೀಸನ್ ಹೇಳಕ್ಕಾಗಲ್ಲ ಸರ್. ನೀವು ಇಪ್ಪತ್ತೈದು ಹಳ್ಳಿಗೆ ಒಂದು ಡಾಕ್ಟರ್ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಡಾಕ್ಟರ್ ಇದ್ರೆ ಬರ್ತಾರ ಪೇಷಂಟ್, ಇಲ್ಲ ಅಂದ್ರೆ ಯಾಕೆ ಬರ್ತಾರ? ಅಂಜ ಸಾಯಕ್ ಬರ್ತಾರೇನ್ರಿ ಇಲ್ಲಿ?
ನೆಕ್ಸ್ಟ್ ಹೇಳ್ರಿ ಸರ್, ಮುಂದಕ್ಕೆ ಹೇಳ್ರಿ, ಏನೇನ್ ಮಾಡ್ತೀರಿ ಹೇಳ್ರಿ.
ಈಗ staff nurse and group D will initiate action and take action on.
Action ತಗೊಳೋದ್ ಬ್ಯಾಡ್ರಿ, ನೀವು ಕರೆಕ್ಟ್ ಆಗಿ ಒಳ್ಳೆ ಒಂದು ಡಾಕ್ಟರ್ ಹಾಕ್ರಿ, ಅವ್ರು ಎಲ್ಲಾರು ಮಾಡ್ತಾರ.
Sir ಹೇಳ್ತೀರಿ ಹೋಗ್ತೀರಿ, ಎಷ್ಟನೇ ಸಲ ಸರ್ ಹೇಳೋಕಿದ್ದು? ಆ ಒಂದ್ಸಲ ಟೆಂಟ್ ಹಾಕೊಂಡು ಇಲ್ಲೇ ಕುಂತ್ಕೊಂಡಿದ್ವಿ ನಾವು.
ಮತ್ತೆ ಮೆಟರ್ನಲ್
ಟೆಂಟ್ ಹಾಕೊಂಡು ಎರಡು ಮೂರ್ ಸಲ
ಈ ತರನೇ ಮ್ಯಾಮ್, ಈ
ಡೆತ್ ಆಂಬುಲೆನ್ಸ್ ಏನ್
ಸ್ಟ್ರೈಕ್ ಮಾಡಿ ಎರಡು ಮೂರ್ ಸಲ
ತರನೇ ಬರ್ತೀನಿ ಬರ್ತೀವಿ ಅಂತ ಒಂದ್ ಮಗು ಡೆತ್ ಐತಿ ಮ್ಯಾಮ್.
ಮಾಡ್ತೀರಿ?
ಅದ್ರ ಸಲ ಸ್ಟ್ರೈಕ್ ಮಾಡಿದ್ವಿ ಮೇಡಮ್. ಎರಡು ಮೂರ್ ಸಲ ಟೆಂಟ್ ಹೊಡೆದಿದ್ವಿ.
ಸ್ಟ್ರೈಕ್ ಮಾಡಿದ್ವಿ.
ಮತ್ತೆ ಇಲ್ಲಿ ಇದನ್ನ ಕೀಲಿ
ಆದ್ರೂ ಆದ್ರೂ ಮಾಡ್ಲಿಲ್ಲ.
ಈ ಅದು ಏನಿಲ್ಲ ಮ್ಯಾಮ್, ಅದಕ್ಕೆ ಕೇರ್ಲೆಸ್ ಒಬ್ರು ಸಿಸ್ಟರ್ ಇದ್ರು ಮ್ಯಾಮ್, ಅವ್ರಿಗೊಬ್ರಿಗೆ ತೆಗ್ದಾಕಿದ್ದಾರೆ, ಅವ್ರಿಗೊಬ್ರಿಗೆ ತೆಗ್ದಿದ್ದಾರೆ.
ಹಾಕಿ ಏನು ಮಾಡಿಲ್ಲ ಸರ್. ಈಗ ಸದ್ಯ ನಿಮ್ ಮುಂದೆ ಇಡ್ತಾರ, ಹೋಗ್ಬಿಡ್ತಾರೆ ಅಷ್ಟೇ ಅವ್ರು. ಈ ಮೇಡಮ್ ಒಂದೇ ಇರೋದು, ಸಿಸ್ಟರ್ಗಳು ಒಂದ್ ಎರಡು ಇಬ್ರು ಇರ್ತಾರೆ. ಅವ್ರು ಗೊತ್ತಿದ್ದು ನೋಡ್ತಾರ, ಗೊತ್ತಿಲ್ಲ ಮುಂದೆ ಕಳಿಸ್ಬಿಡ್ತಾರೆ.
ನಾನ್ ಮಾಡಿಲ್ಲ ಅಂತ ಅವ್ರ ಡ್ಯೂಟಿ, ಇವ್ರು ಮಾಡಿಲ್ಲ ಅಂತ ಇವ್ರ ಡ್ಯೂಟಿ.
ಕಿರಣ್, ನೀನ್ ಹಾಕು.
ಇದಕ್ಕಿಂತ ಹೆಚ್ಚಿಂದ ಯಾರೂ ಮಾಡಲ್ಲ ಇಲ್ಲಿ.
ಒಂದು ಮಗುದು ಡೆತ್ ಆಗಿದೆ, ಒಂದು ಮೆಟರ್ನಲ್ ಡೆತ್ ಆಗಿದೆ, ಆಂಬುಲೆನ್ಸ್ ಇಲ್ಲ, ಆಮೇಲೆ ಡಾಕ್ಟರ್ ಇಲ್ಲ ಇಲ್ಲಿ.
ಹಾ, ಏನ್ ಡಾಕ್ಟರ್ ಇಲ್ಲ.
ಇಪ್ಪತ್ತೈದು ಹಳ್ಳಿ ಬರುತ್ತೆ, ಇಡೀ ಊರ್ನವ್ರು ಪೂರ್ತಿ ಕಂಪ್ಲೇಂಟ್ ಇದಿದೆ. ಇದನ್ನ ನಾಳೆ ಇದ್ ಮಾಡ್ತೀನಿ ಪ್ರಸಾದ್.
ನಿಮ್ಗೆ ಬೇಕಿದ್ರೆ ಮೇಡಮ್ ಎರಡು ದಿನ ಬಿಟ್ಟು ಯಾರು ನಿಮ್ಗೆ ಬೇಕಿದ್ದವ್ರನ್ನ ಕಳಿಸ್ರಿ. ಇಲ್ಲಿ ಹಾಸ್ಪಿಟ್ಲಾಗ ಯಾರನ್ನ ಇರ್ತಾರೆ ನೋಡ್ರಿ, ಕಸ ಸಂತೆ ಬಿಡಲ್ಲ ಮೇಡಮ್ ಇಲ್ಲಿ.
ಒಬ್ಬ ಒಬ್ರಿಗೆ ಯಾರಿಗ ನೀವು ಗೊತ್ತಿರ್ಲಾರ ಕರ್ಸಿ, ಒಬ್ರು ಇರಲ್ಲ ಇಲ್ಲಿ.
ಕಸ ಬಳೆಯಲ್ಲ ಮ್ಯಾಮ್
ಒಂದು ಕಸ ಸತ್
ಗೊತ್ತಾಯ್ತು
ಇಲ್ಲಿ
ನೀವು ಬರ್ತಾರೆ ಅಂತ ಹೇಳಿ ನೀರು, ಬೆಡ್ಶೀಟು
ಗೊತ್ತಾಯ್ತು.
ಇವತ್ತು
ಎಲ್ಲ ರೆಡಿ ಮಾಡಿದ್ದಾರೆ ಇವತ್ತು ಅವರು.
ಕಸನೂ ಹೊಡಿಯಲ್ಲ.
ಕಸನೂ ಹೊಡಿಯಲ್ಲ ಮೇಡಮ್, ನಿಜ ಹೇಳ್ಬೇಕಂದ್ರೆ ಕಸನೂ ಹೊಡಿಯಲ್ಲ ಯಾರು ಇಲ್ಲಿ ಯಾರೂ ಬರೋದಿಲ್ಲ.
ಮ್ಯಾಮ್, ಅದು ತಿಪ್ಪು ಚಟ್ಟಾಗುತ್ತೆ ಮ್ಯಾಮ್ ಇಲ್ಲಿ. ಇಲ್ಲಿ ಯಾರು ಬರಲ್ಲ, ಇಲ್ಲಿ ಯಾರು ಬರಲ್ಲ.
ಸುಮ್ಮನೆ ಕೀಲಾಗಿ ಮೇಡಮ್ನವ್ರು ಅಂದೇ ಇರ್ತಾರೆ ಅವ್ರ ಸಿಸ್ಟರ್ಗಳು. ಅವ್ರ ಕೈಲಾದಷ್ಟು ನೋಡ್ತಾರೆ, ಇಲ್ಕಂದ್ರೆ ಮುಂದೆ ಕಳಿಸ್ಬಿಡ್ತಾರೆ. ಇಲ್ಲಕ್ಕಿಂತ ಹೆಚ್ಚಿಂದ ಯಾರು ಏನು ಮಾಡಲ್ಲ ಇಲ್ಲಿ. ಅವ್ರ ಕೈಲಿ ಏನಾದ್ರು ಅವ್ರ ಕೈಲಾದಷ್ಟು ನೋಡ್ತಾರೆ.
ಅವ್ರು ಒಬ್ರೇ ಇರ್ತಾರೆ, ಏನ್ ಮಾಡಕ್ಕಾಗಲ್ಲ. ಅವ್ರೊಬ್ರ ಕೈಲಿ ಏನ್ ಮಾಡಕ್ಕಾಗಲ್ಲ.
ನೆಗಡಿ ಕೆಮ್ಮ ಏನಾದ್ರು ಗುಳಿಗೆ ಕೊಡ್ತಾರೆ, ಇಲ್ಲಕಂದ್ರೆ ಇಲ್ಲ. ಇದಕ್ಕಿಂತ ಹೆಚ್ಚಿಂದ ಏನು ಮಾಡಲ್ಲ.
ಒಂದ್ ಒಂದ್ ಕೆಲ್ಸ ಮಾಡ್ತೀರಾ?
ಹೇಳಿ ಮೇಡಮ್.
ಬುಧವಾರ ಎರಡು ಗಂಟೆಗೆ ಡಿ ಸಿ ಆಫೀಸಲ್ಲಿ D C, C O, S P ಎಲ್ಲರೂ ಇರ್ತಾರೆ. ಇವರು ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ ಮೀಟಿಂಗ್ಗೆ. ನಿಮ್ಮೂರ್ನವ್ರು ನೀವು ಹೆಣ್ಮಕ್ಳು, ನೀವು ಬರಬೇಕು. ಅಲ್ಲೇ ಅಲ್ಲೇ ನಿಮ್ಮ ಏನೇನಿದೆ ಅದನ್ನೆಲ್ಲ ಅಲ್ಲೇ ಇತ್ಯರ್ಥ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಸರಿನಾ? ಹಾ,
ಮೇಡಮ್, ಇವರು ಒಂದಿಬ್ಬರು
ಹೇಳಿದೀನಿ, ನಾನು ಹೇಳಿದ್ದೀನಿ. ನಮ್ಮ
ಊರಿಗೆ ತರ್ಟಿ ತ್ರೀ ತರ್ಟಿ ತ್ರೀ ಕುಂತಲ್ಲೇ ನೀಡಬೇಕು ನೆಲದಾಗೆ ನೆಲದಾಗೆ.
ಇವ್ರಿಗೆ ಇದು ಬರುತ್ತಾ?
ಇನ್ನೂ ಒಂದು ಹದಿನೈದು ತಿಂಗಳು ಬಿಟ್ಟರೆ ಅದು ಏನಿಲ್ಲ ಮೇಡಮ್.
ಮತ್ತಿನ್ನೇನ್ ಬರ್ಬೇಕಾಗ್ತದೆ?
ಬೇರೆ ಏನಾದರೂ ಸರ್ಕಾರಿ ಸೌಲಭ್ಯ
ಏ ಅವ್ರು ನಮ್ಮ ಇವ್ರನ್ನ ಕರಿ, ವೀರಣ್ಣ, ವೀರಣ್ಣ ತಾನೇ ಅವರು?
ಕೆಳಗೆ ಕೂಡ್ಸಿ ಕೆಳಗೆ ಕೂಡ್ಸಿ ಕೆಳಗೆ ಕೂಡಮ್ಮ ಕೂಡು ಅಷ್ಟೇ ಐತೆ ಮೇಡಮ್. ಮೂವತ್ತು
ಮಾತಾಡ್ತೀರಿ? ಹ್ಯಾಂಗ್ ಕೊಟ್ರಿ? ಇಲ್ಲಿ ಕೆಲ್ಸನೇ ಮಾಡ್ದೆ ನೀವು ದುಡ್ಡು ಹ್ಯಾಂಗ್ ಸ್ಯಾಂಕ್ಷನ್ ಮಾಡಿದ್ರಿ? ಹ್ಯಾಂಗ್ ಮಾಡಿರಿ ನೀವು ಸ್ಯಾಂಕ್ಷನ್? ಯಾರ ಮನೆಗೂ ನೀರ್ ಬಂದಿಲ್ಲಲ್ಲ, ಹ್ಯಾಂಗ್ ಮಾಡಿರಪ್ಪ? ಯಾವ ಕೆಲವು ಮನೆ ಮಾತಾಡ್ಬೇಡ್ರಿ, ಸುಳ್ಳು ಆಡ್ಬೇಡ್ರಿ. ನೀವು ಸರ್ಕಾರದಲ್ಲಿರೋರು ಅಧಿಕಾರಿಗಳು ಸುಳ್ಳು ಆಡ್ಬೇಡ್ರಿ.
ನೀರು ಒಟ್ಟಿನ ಏನು ಇಲ್ಲ ಇಲ್ಲ.
ಹ ಹೆಂಗ್ ಸುಳ್ಳು ಆಡ್ಲಿಕತ್ತೀಯ ತಮ್ಮ? ಮುಗ್ಧ ಚಪ್ಪಡಿ ಕಲ್ಲ ಎಳೆದ್ ಬಿಡ್ತೀರಾ?
ನಾಳೆ ಉದ್ಧಾರ ನಾವು ಏನಾದ್ರು ಮಾಡಿಸ್ಬೇಕಂದ್ ನಾವು ಬಡ್ದಾಡ್ತೀವಿ, ನಮ್ಗೆ ಯಾರು ಸಹಾಯ ಮಾಡಲ್ಲ.
ನೀವೆಲ್ಲ ಎಷ್ಟ್ ದಿನ ಬೇಕಪ್ಪ ನಿಮ್ಗೆ ಇದೆಲ್ಲ ಮಾಡ್ಸಕ್ಕೆ? ನಾ ಮತ್ತೆ ಬರ್ತೀನಿ. ನಮ್ಮೂರ್ ಗುಲ್ಬರ್ಗ, ನಾ ಗುಲ್ಬರ್ಗ ಸೊಸೆ ಇದೀನಿ, ನಮ್ಮ ಮನೆ ಅದಲ್ಲಿ ಬರ್ತಾ ಇರ್ತೀನಿ ನಾನು. ಯಾದಗಿರಿ ಒಂದೂವರೆ ತಾಸು. ನಿಮ್ಗೆ ಎಷ್ಟ್ ದಿನ ಬೇಕು? ನನಗೆಲ್ಲ ಆಗ್ಬೇಕು. ಯಾರ್ ತಹಶೀಲ್ದಾರ್ ಇವು ನೀವಿಬ್ರು ಇನ್ಚಾರ್ಜ್ ತಗೋಬೇಕ. ಏ ತಮ್ಮ, ಏ ತಮ್ಮ, ಮಾತಾಡ್ಬೇಡ. ಸುಳ್ಳು ಹೇಳ್ದೆಲ್ಲ ನಿನಗ್ ನಾಳೆ ಸಸ್ಪೆಂಡ್ ಮಾಡಿಸ್ತೀನಿ. ಸುಳ್ಳು ಹೇಳ್ದೆ ನೀನು ನಿಜ ಒಪ್ಕೊಂಡ್ರೆ ಸರಿ. ಅಮಾಯಕ ಹಳ್ಳಿ ಜನರ ಮೇಲೆ ಅಪವಾದ ಹೊದ್ಸ್ಕೂಡ್ದು. ನೀವು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಿ. ಇಲ್ಲಪ್ಪ, ನನಗೆ ಯಾಕೆ ಹೇಳಲಿಲ್ಲ? ನೀನ್ ದುಡ್ಡು ನೀ ದುಡ್ಡು ಹೆಂಗ್ ತಗೊಂಡೆ? ನೀ ಪೇಷಂಟ್ ಹತ್ರ ದುಡ್ಡು ಹೆಂಗ್ ತಗೊಂಡೆ? ನೀ ಪೇಷಂಟ್ ಹತ್ರ ಹೆಂಗ್ ದುಡ್ಡು ತಗೊಂಡೆ? ನೀ ಇಲ್ಲೇ ಇದೆಯಾ? ಸುಳ್ಳು ಹೇಳಿದ್ರೆ ಕಂಬಿ ಎಣಿಸ್. ಎಲ್ಲಿ ಎಫ್ ಐ ಆರ್ ಬುಕ್ ಮಾಡ್ರಿ ಅವ್ರ ಮೇಲೆ. ಲಂಚ ಲಂಚದ ಆರೋಪದ ಮೇಲೆ ಎಫ್ ಐ ಆರ್. ಏ ಮಾತಾಡ್ಬೇಡ, ಮಾತಾಡ್ಬೇಡ. ಇನ್ವೆಸ್ಟಿಗೇಷನ್ ಆಗ್ಲಿ, ಇನ್ವೆಸ್ಟಿಗೇಷನ್ ಆಗ್ಲಿ.